ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಸೈಟ್ನಲ್ಲಿ ಕಲ್ಲು ತೆರವು ಮಾಡುವಂತಹ ಸಂದರ್ಭದಲ್ಲಿ ಜಿಲೆಟಿನ್ ಸ್ಫೋಟ ಆಗಿದೆ. ಅಕ್ಕಪಕ್ಕದ 3-4 ಮನೆಗಳಿಗೂ ಕೂಡ ಹಾನಿಯಾಗಿದೆ. ಪೊಲೀಸರ ಸಮಯ ಪ್ರಜ್ಞೆಯಿಂದ ಬಹಳ ದೊಡ್ಡ ಅನಾಹುತ ಆಗೋದು ತಪ್ಪಿದೆ. 15 ಜಿಲೆಟಿನ್ ಕಡ್ಡಿ, 30 ಡಿಟೋನೇಟರ್ ಇದೆಲ್ಲವನ್ನು ಕೂಡ ಈಗ ಜಪ್ತಿ ಮಾಡಲಾಗಿದೆ. ಹುಳಿಮಾವಿನ ಅಕ್ಷಯ ನಗರದಲ್ಲಿ ಈ ಜಿಲೆಟಿನ್ ಕಡ್ಡಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿದ್ದಂತ ಕಾರ್ಮಿಕರು ಪರಾರಿಯಾಗಿದ್ದಾರೆ. ಚಂದ್ರುಗೆ ಸೇರಿರುವಂತ ಸೈಟ್ನಲ್ಲಿ ಕಾಮಗಾರಿ ನಡೀತಾ ಇತ್ತು. ಆ ಸೈಟ್ ಓನರ್ ಚಂದ್ರು ಅನ್ನೋದು ಗೊತ್ತಾಗಿದೆ. ಅಲ್ಲಿ ಕಲ್ಲುಗಳನ್ನ ಸಾಗಿಸ್ತಾ ಇದ್ದಂತ ಸಂದರ್ಭದಲ್ಲಿ ಈ ಸ್ಫೋಟ ಸಂಭವಿಸಿರೋದು. ಜಿಲೆಟಿನ್ಗಳನ್ನ ಯಾಕೆ ಶೇಖರಣೆ ಮಾಡ್ಕೊಂಡಿದ್ರು ಅನ್ನುವಂಥ ಪ್ರಶ್ನೆ, ಅದರಲ್ಲೂ ಎಷ್ಟು ಪ್ರಮಾಣದಲ್ಲಿ ಶೇಖರಣೆ ಮಾಡ್ಕೊಂಡಿದ್ರು ಅನ್ನೋ ಪ್ರಶ್ನೆ. ಸ್ಫೋಟಗೊಂಡಿದೆ, ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಪೊಲೀಸರ ಸಮಯ ಪ್ರಜ್ಞೆ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಸೈಟ್ ಚಂದ್ರುಗೆ ಸೇರಿದ್ದು, ಅಲ್ಲಿ ಕಲ್ಲುಗಳನ್ನ ಕೂಡ ಹೊಡಿತಾ ಇದ್ರು, ಅದಕ್ಕೋಸ್ಕರ ಈ ಜಿಲೆಟಿನ್ ಕಡ್ಡಿಗಳನ್ನ ಬಳಕೆ ಮಾಡ್ತಾ ಇದ್ರ. ಯಾಕಂದ್ರೆ ಡಿಟೋನೇಟರ್ ಕೂಡ ಪತ್ತೆಯಾಗಿದೆ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಬಳಸ್ತಾ ಇದ್ರು ಅನ್ನುವಂತ ಪ್ರಶ್ನೆ. ಸದ್ಯಕ್ಕೆ ಎಲ್ಲವನ್ನು ಕೂಡ ಸೀಸ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ಪೊಲೀಸರು ಬರ್ತಾ ಇದ್ದಂತೆ ಕಾರ್ಮಿಕರು ಪರಾರಿಯಾಗಿದ್ದಾರೆ. ಹೆದರ್ಕೊಂಡು ಪರಾರಿ ಆದ್ರು ಅಥವಾ ಅಲ್ಲಿ ಏನಾದ್ರೂ ಆಕ್ಟಿವಿಟೀಸ್ ನಡೀತಾ ಇತ್ತು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕೆ ಕಾಡ್ತಾ ಇರೋದು. ಅಲ್ಲಿ ವಶಪಡಿಸಿಕೊಂಡಿರುವಂತಹ 15 ಜಿಲೆಟಿನ್ ಕಡ್ಡಿಗಳನ್ನ ಕೂಡ ಗಮನಿಸ್ತಾ ಇದೀವಿ. ಅದರ ಜೊತೆಯಲ್ಲಿ ಡಿಟೋನೇಟರ್ಗಳು ಕೂಡ ಜಪ್ತಿ ಮಾಡಲಾಗಿದೆ. ಪೊಲೀಸರು ಬರ್ತಾ ಇದ್ದಂತೆ ಕಾರ್ಮಿಕರು ಒಂದ್ ಕಡೆ ಪರಾರಿ, ಮತ್ತೊಂದ್ ಕಡೆಯಲ್ಲಿ ಆ ಸೈಟ್ ಮಾಲೀಕ ಚಂದ್ರು ಅನ್ನೋದು ಗೊತ್ತಾಗಿದೆ. ಅಕ್ಕಪಕ್ಕದಲ್ಲಿ ಒಂದ್ 3-4 ಮನೆಗಳಿದೆ. ಆ ಮನೆಗಳಿಗೂ ಕೂಡ ಈ ಸ್ಫೋಟದಿಂದ ಒಂದಷ್ಟು ಹಾನಿಯಾಗಿದೆ. ಅಷ್ಟರ ಮಟ್ಟಿಗೆ ಸ್ಫೋಟದ ತೀವ್ರತೆ ಇತ್ತು ಅನ್ನೋದು ಗೊತ್ತಾಗ್ತಾ ಇರೋದು. ಜೊತೆಯಲ್ಲಿ ಆ ಸ್ಫೋಟ ನಡೆದಂತಹ ಜಾಗದಲ್ಲಿ ಕಲ್ಲು ತೆರವು ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ.
ಹುಳಿಮಾವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಅಕ್ಷಯ್ ನಗರದಲ್ಲಿ 100 by 100 ಸೈಟಿನಲ್ಲಿ ಮನೆ ನಿರ್ಮಾಣಕ್ಕೆ, ಅಂದರೆ ಒಂದು ಅಪಾರ್ಟ್ಮೆಂಟ್ ನಿರ್ಮಾಣಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಪಾಯವನ್ನು ಅಗಿತಾ ಇರುವಂತಹ ಸಂದರ್ಭದಲ್ಲಿ ಬೃಹದಾಕಾರದ ಬಂಡೆಗಳು ಬರ್ತವೆ. ಆ ಬಂಡೆಗಳನ್ನು ಒಡಿಲಿಕ್ಕೆ ಜಿಲೆಟಿನ್ ಕಡ್ಡಿಗಳನ್ನು ಬಳಸ್ತಾರೆ. ಅಂದರೆ ಬೆಟ್ಟ ಗುಡ್ಡಗಳಲ್ಲಿ ಏನು ಬಂಡೆಗಳನ್ನು ಒಡಿಲಿಕ್ಕೆ, ಗುಡ್ಡಗಳನ್ನು ಛಿದ್ರಗೊಳಿಸಲಿಕ್ಕೆ ಬಳಸ್ತಾರಲ್ವ, ಆ ಒಂದು ಜಿಲೆಟಿನ್ ಕಡ್ಡಿಗಳನ್ನು ಈ ನಗರದ ಅಂದರೆ ಈ ಸೈಟ್ ಸುತ್ತಲೂ ಕೂಡ ಮನೆಗಳಿದಾವೆ, ಸ್ಕೂಲ್ಗಳಿದಾವೆ, ಇಲ್ಲಿ ಬ್ಲಾಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಒಂದೆರಡು ಸಾರಿ ಬ್ಲಾಸ್ಟ್ ಕೂಡ ಮಾಡಿದರೆ, ಹಾಗಾಗಿ ಪಕ್ಕದ ಕೆಲವೊಂದಿಷ್ಟು ಮನೆಗಳಿಗೂ ಕೂಡ ಹಾನಿಯಾಗಿದೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ನಿಮಗೆ ಯಾವ ರೀತಿಯಾದಂಥ ಅದನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಏನು ಕಾಣ್ತಾ ಇದೆಯಲ್ವಾ, ಈ ರೀತಿಯಾದಂಥ ಬಂಡೆಗಳಿಗೆ ಹೋಲನ್ನು ಮಾಡ್ತಾರೆ. ಇದ್ರ ತುಂಬ ಜಿಲೆಟಿನ್ ಅನ್ನ ತುಂಬಿ ಅದಕ್ಕೆ ಕೇಬಲ್ ಅನ್ನ ಕನೆಕ್ಷನ್ ಮಾಡಿಕೊಂಡು ಅದನ್ನ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾದಂಥ ಪುಡಿ ಪುಡಿ ಆಗಿದೆ ಅಂತಾನೆ ಹೇಳ್ಬೋದು. ಈ ರೀತಿಯಾದಂಥ ಬ್ಲಾಸ್ಟ್ ಮಾಡಿದಾಗ ಸುಮಾರು 100 ಮೀಟರ್ ವ್ಯಾಪ್ತಿಯಲ್ಲಿ ಅದು ಒಂದು ಭೂಮಿ ಕಂಪನ ಆಗುತ್ತೆ. ಕಂಪನ ಆದಂಥ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂತಹ ಮನೆಗಳಿಗೂ ಕೂಡ ಹಾನಿಯಾಗುತ್ತೆ. ಅದು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಬಂದು ಅದನ್ನ ನಿಲ್ಲಿಸಿ ತಡೆದು ಜಿಲೆಟಿನ್ ಕಡ್ಡಿಗಳನ್ನ ವಶಕ್ಕೆ ಪಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಪೊಲೀಸರು ಬಂದ ತಕ್ಷಣ ಕಾರ್ಮಿಕರು ಕೂಡ ಎಸ್ಕೇಪ್ ಆಗಿರ್ತಾರೆ, ಯಾರು ಕೂಡ ಸ್ಥಳದಲ್ಲಿರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ಈ JCBಗಳನ್ನ ಬಳಸಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು ಹಿಟಾಚಿಗಳನ್ನ ಬಳಸಿದ್ದಾರೆ, ಮತ್ತೆ ಡ್ರಿಲ್ಲಿಂಗ್ ಮಿಷನ್ಗಳು ಕೂಡ ಬಳಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಥಳದಲ್ಲಿ ಬ್ಲಾಸ್ಟ್ ಮಾಡೋದು, ಒಂದು ವೇಳೆ ಇವತ್ತೇನಾದ್ರೂ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಸುತ್ತಲೂ ಇರುವಂತಹ ಮನೆಗಳಿಗೆ ಕಂಪ್ಲೀಟ್ ಆಗಿ ಹಾನಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಈಗ ಪೊಲೀಸರು ಎಲ್ಲ ಜಿಲೆಟಿನ್ ಕಡ್ಡಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಂತರ ಇಲ್ಲಿರುವಂತಹ ಕಾರ್ಮಿಕರು ಕೂಡ ಎಸ್ಕೇಪ್ ಆಗಿದ್ದಾರೆ, ಮತ್ತೆ ಈ ಒಂದು ಸ್ಥಳದ ಮಾಲೀಕರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ರೆಹಮಾನ್ ಒಳಲು, republic Kannada, ಬೆಂಗಳೂರು.
ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಸೈಟ್ನಲ್ಲಿ ಕಲ್ಲು ತೆರವು ಮಾಡುವಂತಹ ಸಂದರ್ಭದಲ್ಲಿ ಜಿಲೆಟಿನ್ ಸ್ಫೋಟ ಆಗಿದೆ. ಅಕ್ಕಪಕ್ಕದ 3-4 ಮನೆಗಳಿಗೂ ಕೂಡ ಹಾನಿಯಾಗಿದೆ. ಪೊಲೀಸರ ಸಮಯ ಪ್ರಜ್ಞೆಯಿಂದ ಬಹಳ ದೊಡ್ಡ ಅನಾಹುತ ಆಗೋದು ತಪ್ಪಿದೆ. 15 ಜಿಲೆಟಿನ್ ಕಡ್ಡಿ, 30 ಡಿಟೋನೇಟರ್ ಇದೆಲ್ಲವನ್ನು ಕೂಡ ಈಗ ಜಪ್ತಿ ಮಾಡಲಾಗಿದೆ. ಹುಳಿಮಾವಿನ ಅಕ್ಷಯ ನಗರದಲ್ಲಿ ಈ ಜಿಲೆಟಿನ್ ಕಡ್ಡಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿದ್ದಂತ ಕಾರ್ಮಿಕರು ಪರಾರಿಯಾಗಿದ್ದಾರೆ. ಚಂದ್ರುಗೆ ಸೇರಿರುವಂತ ಸೈಟ್ನಲ್ಲಿ ಕಾಮಗಾರಿ ನಡೀತಾ ಇತ್ತು. ಆ ಸೈಟ್ ಓನರ್ ಚಂದ್ರು ಅನ್ನೋದು ಗೊತ್ತಾಗಿದೆ. ಅಲ್ಲಿ ಕಲ್ಲುಗಳನ್ನ ಸಾಗಿಸ್ತಾ ಇದ್ದಂತ ಸಂದರ್ಭದಲ್ಲಿ ಈ ಸ್ಫೋಟ ಸಂಭವಿಸಿರೋದು. ಜಿಲೆಟಿನ್ಗಳನ್ನ ಯಾಕೆ ಶೇಖರಣೆ ಮಾಡ್ಕೊಂಡಿದ್ರು ಅನ್ನುವಂಥ ಪ್ರಶ್ನೆ, ಅದರಲ್ಲೂ ಎಷ್ಟು ಪ್ರಮಾಣದಲ್ಲಿ ಶೇಖರಣೆ ಮಾಡ್ಕೊಂಡಿದ್ರು ಅನ್ನೋ ಪ್ರಶ್ನೆ. ಸ್ಫೋಟಗೊಂಡಿದೆ, ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಪೊಲೀಸರ ಸಮಯ ಪ್ರಜ್ಞೆ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಸೈಟ್ ಚಂದ್ರುಗೆ ಸೇರಿದ್ದು, ಅಲ್ಲಿ ಕಲ್ಲುಗಳನ್ನ ಕೂಡ ಹೊಡಿತಾ ಇದ್ರು, ಅದಕ್ಕೋಸ್ಕರ ಈ ಜಿಲೆಟಿನ್ ಕಡ್ಡಿಗಳನ್ನ ಬಳಕೆ ಮಾಡ್ತಾ ಇದ್ರ. ಯಾಕಂದ್ರೆ ಡಿಟೋನೇಟರ್ ಕೂಡ ಪತ್ತೆಯಾಗಿದೆ. ಆದ್ರೆ ಎಷ್ಟು ಪ್ರಮಾಣದಲ್ಲಿ ಬಳಸ್ತಾ ಇದ್ರು ಅನ್ನುವಂತ ಪ್ರಶ್ನೆ. ಸದ್ಯಕ್ಕೆ ಎಲ್ಲವನ್ನು ಕೂಡ ಸೀಸ್ ಮಾಡ್ಕೊಂಡಿದ್ದಾರೆ ಪೊಲೀಸರು. ಪೊಲೀಸರು ಬರ್ತಾ ಇದ್ದಂತೆ ಕಾರ್ಮಿಕರು ಪರಾರಿಯಾಗಿದ್ದಾರೆ. ಹೆದರ್ಕೊಂಡು ಪರಾರಿ ಆದ್ರು ಅಥವಾ ಅಲ್ಲಿ ಏನಾದ್ರೂ ಆಕ್ಟಿವಿಟೀಸ್ ನಡೀತಾ ಇತ್ತು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕೆ ಕಾಡ್ತಾ ಇರೋದು. ಅಲ್ಲಿ ವಶಪಡಿಸಿಕೊಂಡಿರುವಂತಹ 15 ಜೆಲಿಟಿನ್ ಕಡ್ಡಿಗಳನ್ನ ಕೂಡ ಗಮನಿಸ್ತಾ ಇದೀವಿ. ಅದರ ಜೊತೆಯಲ್ಲಿ ಡಿಟೋನೇಟರ್ಗಳು ಕೂಡ ಜಪ್ತಿ ಮಾಡಲಾಗಿದೆ. ಪೊಲೀಸರು ಬರ್ತಾ ಇದ್ದಂತೆ ಕಾರ್ಮಿಕರು ಒಂದ್ ಕಡೆ ಪರಾರಿ, ಮತ್ತೊಂದ್ ಕಡೆಯಲ್ಲಿ ಆ ಸೈಟ್ ಮಾಲೀಕ ಚಂದ್ರು ಅನ್ನೋದು ಗೊತ್ತಾಗಿದೆ. ಅಕ್ಕಪಕ್ಕದಲ್ಲಿ ಒಂದ್ 3-4 ಮನೆಗಳಿದೆ. ಆ ಮನೆಗಳಿಗೂ ಕೂಡ ಈ ಸ್ಫೋಟದಿಂದ ಒಂದಷ್ಟು ಹಾನಿಯಾಗಿದೆ. ಅಷ್ಟ್ರ ಮಟ್ಟಿಗೆ ಸ್ಫೋಟದ ತೀವ್ರತೆ ಇತ್ತು ಅನ್ನೋದು ಗೊತ್ತಾಗ್ತಾ ಇರೋದು. ಜೊತೆಯಲ್ಲಿ ಆ ಸ್ಫೋಟ ನಡೆದಂತಹ ಜಾಗದಲ್ಲಿ ಕಲ್ಲು ತೆರವು ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿ.
ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಅಕ್ಷಯ್ ನಗರದಲ್ಲಿ 100 by 100 ಸೈಟಿನಲ್ಲಿ ಮನೆ ನಿರ್ಮಾಣಕ್ಕೆ, ಅಂದರೆ ಒಂದು ಅಪಾರ್ಟ್ಮೆಂಟ್ ನಿರ್ಮಾಣಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಪಾಯವನ್ನು ಅಗಿತಾ ಇರುವಂತಹ ಸಂದರ್ಭದಲ್ಲಿ ಬೃಹದಾಕಾರದ ಬಂಡೆಗಳು ಬರ್ತವೆ. ಆ ಬಂಡೆಗಳನ್ನು ಒಡಿಲಿಕ್ಕೆ ಜಿಲೆಟಿನ್ ಕಡ್ಡಿಗಳನ್ನು ಬಳಸ್ತಾರೆ. ಅಂದರೆ ಬೆಟ್ಟ ಗುಡ್ಡಗಳಲ್ಲಿ ಏನು ಬಂಡೆಗಳನ್ನು ಒಡಿಲಿಕ್ಕೆ, ಗುಡ್ಡಗಳನ್ನು ಛಿದ್ರಗೊಳಿಸಲಿಕ್ಕೆ ಬಳಸ್ತಾರಲ್ವ, ಆ ಒಂದು ಜಿಲೆಟಿನ್ ಕಡ್ಡಿಗಳನ್ನು ಈ ನಗರದ ಅಂದರೆ ಈ ಸೈಟ್ ಸುತ್ತಲೂ ಕೂಡ ಮನೆಗಳಿದಾವೆ, ಸ್ಕೂಲ್ಗಳಿದಾವೆ. ಇಲ್ಲಿ ಬ್ಲಾಸ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಒಂದೆರಡು ಸಾರಿ ಬ್ಲಾಸ್ಟ್ ಕೂಡ ಮಾಡಿದರೆ ಹಾಗಾಗಿ ಪಕ್ಕದ ಕೆಲವೊಂದಿಷ್ಟು ಮನೆಗಳಿಗೂ ಕೂಡ ಹಾನಿಯಾಗಿದೆ ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ನಿಮಗೆ ಯಾವ ರೀತಿಯಾದಂಥ ಅದನ್ನು ಮಾಡ್ತಾರೆ ಅನ್ನೋದನ್ನ ಕೂಡ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಏನ್ ಕಾಣ್ತಾ ಇದೆಯಲ್ವಾ, ಈ ರೀತಿಯಾದಂಥ ಬಂಡೆಗಳಿಗೆ ಹೋಲನ್ನ ಮಾಡ್ತಾರೆ. ಇದ್ರ ತುಂಬಾ ಜಿಲೆಟಿನ್ ಅನ್ನ ತುಂಬಿ ಅದಕ್ಕೆ ಕೇಬಲ್ ಅನ್ನ ಕನೆಕ್ಷನ್ ಮಾಡಿಕೊಂಡು ಅದನ್ನ ಬ್ಲಾಸ್ಟ್ ಮಾಡ್ತಾರೆ. ಬ್ಲಾಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ನೋಡಿ ಯಾವ ರೀತಿಯಾದಂಥ ಪುಡಿ ಪುಡಿ ಆಗಿದೆ ಅಂತಾನೆ ಹೇಳ್ಬೋದು. ಈ ರೀತಿಯಾದಂಥ ಬ್ಲಾಸ್ಟ್ ಮಾಡಿದಾಗ ಸುಮಾರು 100 ಮೀಟರ್ ವ್ಯಾಪ್ತಿಯಲ್ಲಿ ಅದು ಒಂದು ಭೂಮಿ ಕಂಪನ ಆಗುತ್ತೆ. ಕಂಪನ ಆದಂಥ ಸಂದರ್ಭದಲ್ಲಿ ಪಕ್ಕದಲ್ಲಿರುವಂತಹ ಮನೆಗಳಿಗೂ ಕೂಡ ಹಾನಿಯಾಗುತ್ತೆ. ಅದು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಮಾಡಲಿಕ್ಕೆ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ಪೊಲೀಸರು ಕೂಡ ಬಂದು ಅದನ್ನ ನಿಲ್ಲಿಸಿ ತಡೆದು ಆ ಜಿಲೆಟಿನ್ ಕಡ್ಡಿಗಳನ್ನ ವಶಕ್ಕೆ ಪಡಿಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಪೊಲೀಸರು ಬಂದ ತಕ್ಷಣ ಕಾರ್ಮಿಕರು ಕೂಡ ಎಸ್ಕೇಪ್ ಆಗಿರ್ತಾರೆ, ಯಾರು ಕೂಡ ಸ್ಥಳದಲ್ಲಿರೋದಿಲ್ಲ. ನೋಡ್ತಾ ಇರ್ಬೋದು ನೀವು, ಈ JCBಗಳನ್ನ ಬಳಸಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು ಹಿಟಾಚಿಗಳನ್ನ ಬಳಸಿದ್ದಾರೆ, ಮತ್ತೆ ಡ್ರಿಲ್ಲಿಂಗ್ ಮಿಷನ್ಗಳು ಕೂಡ ಬಳಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ಸ್ಥಳದಲ್ಲಿ ಬ್ಲಾಸ್ಟ್ ಮಾಡೋದು ಒಂದು ವೇಳೆ ಇವತ್ತೇನಾದ್ರೂ ದೊಡ್ಡ ಪ್ರಮಾಣದಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಸುತ್ತಲೂ ಇರುವಂತಹ ಮನೆಗಳಿಗೆ ಕಂಪ್ಲೀಟ್ ಆಗಿ ಹಾನಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಈಗ ಪೊಲೀಸರು ಎಲ್ಲ ಜಿಲೆಟಿನ್ ಕಡ್ಡಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಂತರ ಇಲ್ಲಿರುವಂತಹ ಕಾರ್ಮಿಕರು ಕೂಡ ಎಸ್ಕೇಪ್ ಆಗಿದ್ದಾರೆ. ಮತ್ತೆ ಈ ಒಂದು ಸ್ಥಳದ ಮಾಲೀಕರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ರೆಹಮಾನ್ ಒಳಲು, republic Kannada, ಬೆಂಗಳೂರು.
ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಅನಾಹುತ ತಪ್ಪಿದೆ. ಸೈಟ್ನಲ್ಲಿ ಕಲ್ಲು ತೆರವು ಮಾಡುವಂತಹ ಸಂದರ್ಭದಲ್ಲಿ ಜಿಲೆಟಿನ್ ಸ್ಫೋಟ ಆಗಿದೆ. ಅಕ್ಕಪಕ್ಕದ 3-4 ಮನೆಗಳಿಗೂ ಕೂಡ ಹಾನಿಯಾಗಿದೆ. ಪೊಲೀಸರ ಸಮಯ ಪ್ರಜ್ಞೆಯಿಂದ ಬಹಳ ದೊಡ್ಡ ಅನಾಹುತ ಆಗೋದು ತಪ್ಪಿದೆ. 15 ಜಿಲೆಟಿನ್ ಕಡ್ಡಿ, 30 ಡಿಟೋನೇಟರ್ ಇದೆಲ್ಲವನ್ನು ಕೂಡ ಈಗ ಜಪ್ತಿ ಮಾಡಲಾಗಿದೆ. ಹುಳಿಮಾವಿನ ಅಕ್ಷಯನಗರದಲ್ಲಿ ಈ ಜಿಲೆಟಿನ್ ಕಡ್ಡಿಗಳನ್ನ ಸೀಸ್ ಮಾಡಿದ್ದಾರೆ ಪೊಲೀಸರು. ಪೊಲೀಸರು ಬರ್ತಾ ಇದ್ದಂತೆ ಅಲ್ಲಿದ್ದಂತ ಕಾರ್ಮಿಕರು ಪರ.